ಸರ್ ನಮಸ್ತೆ.
ನಮಸ್ಕಾರ ಸಾ.
ತಮ್ಮ ಹೆಸರು?
ರಾಮಚಂದ್ರ ಅಂತ.
ಹಾ, ಪರಿಚಯ ಮಾಡ್ಕೊಳ್ಳಿ.
ಕೊಪ್ಪ ಹೋಬಳಿ, ಗೂಳು ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾ, ಇಲ್ಲಿ ಎಷ್ಟು ವಿಸ್ತೀರ್ಣ ಜಮೀನಿದೆ ಸರ್ ಇಲ್ಲಿ ನಿಮ್ದು?
ಸರ್ ಇಲ್ಲಿ ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ ಇದೆಯಾ?
ಹಾ, ಅರವತ್ತು ಗುಂಟೆ ಇದೆ.
ಅರವತ್ತು ಗುಂಟೆ.
ಹಾ, ಅರವತ್ತು ಗುಂಟೆ ಸರ್.
ಅರವತ್ತು ಗುಂಟೆನಲ್ಲಿ ಇಲ್ಲಿ ಏನ್ ಬೆಳೆ ಹಾಕಿದ್ರಿ ಸರ್?
ಸರ್ ಇಲ್ಲಿ ನಾವು ಪ್ರಪ್ರಥಮವಾಗಿ ತೆಂಗು ಹಾಕಿದ್ದು, ರಾಗಿ ಇವೆಲ್ಲ ಹಾಕ್ತಿದ್ದ, ಕಬ್ಬು ಎಲ್ಲನೂ.
ಹ್ಮ್ ಹ್ಮ್
ಇದೊಂದು ಗುಂಪು ಬಾಳೆ ಪದ್ಧತಿ ಮಾಡೋಣ ಅಂದ್ಬಿಟ್ಟು ಈ ಸಲ ಎರಡು ಎರಡೂವರೆ ತಿಂಗಳು ಆಯ್ತು ಸರ್. ಎರಡು ತಿಂಗಳ ಮೇಲೆ ಹತ್ತು ದಿನ ಆಗಿದೆ.
ಎಷ್ಟು ತಿಂಗಳಾಯ್ತು ಸರ್ ನೆಟ್ಟು?
ಎರಡೂವರೆ ತಿಂಗಳಾಗಿದೆ ಸರ್.
ಯಾವ್ದು ಬಾಳೆ ಇದು?
ಇದು ಏಲಕ್ಕಿ ಬಾಳೆ ಅಂತ.
ಏಲಕ್ಕಿ ಬಾಳೆ.
ಹಾ, ಏಲಕ್ಕಿ ಬಾಳೆ ಅಂತ.
ಇದು ಗುಂಪು ಬಾಳೆ ಅಂದ್ರೆ ಏನು, ಒಂದೊಂದು ಗುಳಿಗೆ ಎಷ್ಟೆಷ್ಟು ನೆಟ್ಟಿದ್ರಿ ಸರ್ ತಾವು?
ಸರ್ ಒಂದೊಂದು ಗುಳಿಗೆ ನಾವು ಮೂರ್ ಮೂರ್ ಸಸಿ ಹಾಕಿದ್ದೀವಿ, ಮೂರ್ ಮೂರ್ ಗಿಡ ಹಾಕಿದ್ದೀವಿ.
ಹಾ ಹಾ ಹಾ
ಈ ಈ ಗಿಡದಿಂದ ಆ ಗಿಡ ಅಂತರ ಹದಿನೈದು ಅಡಿ ಅಂತರದಲ್ಲಿ ನಾವು ಈ ಮೂರ್ ಮೂರ್ ಗಿಡ ಹಾಕಿದ್ದೀವಿ.
ಹ್ಮ್ ಹದಿನೈದು ಅಡಿ ಅಂತರ ಅಂತರ ಕೊಟ್ಟಿದ್ದೀರಿ.
ಹಾ, ಹದಿನೈದು ಅಡಿ ಅಂತರ ಕೊಟ್ಟಿದ್ದೀವಿ, ಮೂರ್ ಮೂರ್ ಗಿಡ ಹಾಕಿದ್ದೀವಿ
ಹಾ, ನೆಡುವಾಗ ಯಾವ ರೀತಿ ನೆಟ್ರಿ ನೆಟ್ಟಾಣಿಕೆ ಮಾಡಿದ್ರಿ ಸರ್?
ಸರ್. ಇದೆಲ್ಲ ಫಸ್ಟ್ ಜೆ ಸಿ ಪಿನಲ್ಲಿ ಎರಡೂವರೆ ಅಡಿ ಆಳದ ಗುಂಡಿ ತೆಗ್ಸಿ ಹದಿನೈದು ಅಡಿಗೊಂದು, ಹದಿನೈದು ಹದಿನೈದು ಅಡಿಗೊಂದು, ಆಮೇಲೆ ಅದೆಲ್ಲ ಮಣ್ಣೆಲ್ಲ ಒಂದು ಲೆವೆಲ್ ಮಾಡಿ ಒಂದು ಲೂಸ್ ಮಾಡಿಸಿ ಮಣ್ಣ ಒಂದ್ ಸ್ವಲ್ಪ ಆ ಮ ಅದನ್ನಲ್ಲಿ ಏನ್ ಮಾಡ್ದೋ ಎಲ್ಲ ಲೆವೆಲ್ ಮಾಡಿ ಅದಕ್ಕೆ ಒಂದ್ ಸ್ವಲ್ಪ ನೀರು ಬಿಟ್ಕೊಂಡು ಮೂರ್ ಮೂರ್ ಗಿಡ ಹಾಕಿದ್ವಿ.
ಹಾ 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 ಹ್ಮ್ ಎರಡು ಅಡಿ ಗುಂಡಿ ತೆಗ್ಸಿದ್ರಾ?
ಹಾ, ಎರಡು ಅಡಿ ಆಳ, ಎರಡೂವರೆ ಅಡಿ.
ಎರಡೂವರೆ ಅಡಿ. ಅಗಲ ಎಷ್ಟು ತೆಗ್ಸಿದ್ರಿ?
ಹಾ, ಎರಡು ಎರಡೂವರೆ ಅಡಿ ಆಳ ಅಂತಂದ್ರೆ ಬಾಳೆಗೆ ನೆಕ್ಸ್ಟ್ ಅದು ನಾವು ಕಸ ಕಡ್ಡಿ ಏನ್ ತುಂಬಿದ್ರು ಅದು ನಾವು ಅದು ಇದು ಬರೋದ್ಕೆ ಒಂದ್ ಸ್ವಲ್ಪ ಹೊತ್ತಿಗೆ ಒಂದ್ ಐದ್ ಅಡಿ ಆರ್ ಅಡಿ ಬರೋದ್ಕೆ ಚೆನ್ನಾಗಿ ತಾಳಿಂದ ಬರ್ತದಲ್ವಾ, ಮಣ್ಣು ಪುಸಿಯಾಗಿರ್ತದೆ, ತಾಳ್ ಗಟ್ಟಿಯಾಗಿ ಚೆನ್ನಾಗಿ ಬರ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಅಷ್ಟು ಗುಂಡಿ ತೆಗ್ಸಿದ್ವಿ ಸರ್.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಸರಿ, ಈಗ ನೀವು ಸಾಲ್ ಪದ್ಧತಿಲಿ ಸಾಮಾನ್ಯವಾಗಿ ನೆಡ್ತಿದ್ರು, ನೀವು ಯಾಕೆ ಈಗ ಗುಂಪು ಬಾಳೆ ತರ ಈ ತರ ಹೊಸ ಸಿಸ್ಟಮ್ ಅಲ್ಲಿ ನೆಡ್ತಾ ಇದ್ದೀರಿ?
ಸರ್ ಸಾಲು ಪದ್ಧತಿ ಅಂತಂದ್ರೆ ಏನಾಯ್ತದೆ ಅಂದ್ರೆ, ಈಗ ನಾವು ಇಡೀ ಈ ಜಾಗಕ್ಕೆ ಏನು ನಾನು ಸಾವಿರ ಗಿಡ ಕೂರ್ಸಿದ್ದೀನಿ, ಆ ಒಂದೂವರೆ ಎಕರೆಗೂ ಅಷ್ಟೇ ಕೂರ್ಸ್ಬೋದು.
ಹ್ಮ್ ಹ್ಮ್ ಹಾ ಹಾ ಹಾಂ.
ಈಗ ನಾವು ಐದು ಅಡಿಗೆ ಹಾಕ್ತು ಅಂದ್ರೆ ಒಂದು ಟ್ರ್ಯಾಕ್ಟರ್ ಹೊಡಿಯಕ್ಕಾಗಲ್ಲ, ಒಂದು ರೋಟ್ರಿ ವೇಟರ್ ಹೊಡಿಯಕ್ಕಾಗಲ್ಲ, ಟ್ರ್ಯಾಕ್ಟರ್ ರೋಟ್ರಿ ವೇಟರ್ ಹೊಡಿಯಕ್ಕಾಗಲ್ಲ, ಆಮೇಲೆ ದನಿನಲ್ಲಿ ಇದ್ ಮಾಡಕ್ಕಾಗಲ್ಲ.
ಹ್ಮ್. ಹಾಂ. ಹ್ಮ್ ಹ್ಮ್. ಹ್ಮ್. ಹಾಂ ಹಾಂ.
ಏನ್ ಮಾಡಕ್ಕೂ ಭಾರಿ ಹಿಂಸೆ, ಗಿಡಕ್ ಗಿಡಕ್ ತಗುಲ್ತದೆ.
ಹ್ಮ್.
ಆಮೇಲೆ ನಾವೇನಿದ್ರು ರೈತರು ಬರೀ ಆಳ್ಗಳ ಕೈಲೇ ಕೆಲಸ ಮಾಡಿಸ್ಬೇಕು.
ಹ್ಮ್. ಹ್ಮ್ ಹ್ಮ್.
ಇವಾಗ ಈ ಒಂದೂವರೆ ಎಕರೆ ಏನಿದೆ, ನಾನು ಅದು ಯಾವಾಗ ಒಂದ್ ಸ್ವಲ್ಪ ಗೊಬ್ಬರ ಸುರಿಬೇಕು ಇದ್ ಮಾಡ್ಬೇಕು ಅಂದಾಗ ಮಾತ್ರ ಆಳ್ ಕರ್ಕೊಂಡನೆ ಹೊರ್ತು, ಇಲ್ದೇದಾಗೆಲ್ಲ ನಾನು ಟ್ರ್ಯಾಕ್ಟರ್ ಹೊಡ್ಕಂಡು ನಾನೇ ತಗಣಿ ಇದ್ ಮಾಡಿ ಚೆಲ್ಲೋದು ಎಲ್ಲ ಮಾಡ್ಕಂಡು ಮಧ್ಯ ಈಗ ಐದ್ ಆಳು ಆರ್ ಆಳಾದ್ರೆ ಕಳೆ ತೆಗೆದ್ಬಿಡ್ತಾರೆ ಆ ಸುತ್ತ ಮೂರಡಿ ಜಾಗದಲ್ಲಿ.
ಹಾಂ. ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಗೆ ಇನ್ನು ಹದಿನೈದು ಅಡಿ ಪೇಸು ಏನೂ ಇಲ್ಲ, ಹಂಗೆ ಉಳ್ಕತ್ತು.
ಹಾಂ. ಹ್ಮ್.
ಆ ಜಾಗಕ್ಕೆ ಏನ್ ಮಾಡಿದೀವಿ ಅಂದ್ರೆ ನಾವು ಈ ಅಲಸಂದೆಯ ರೋಟ್ರಿ ಹೊಡೆದ್ವಲ್ಲ, ಆ ರೋಟ್ರಿ ಬಾಯಿಗೆ ನಾವು ಅಲಸಂದೆ ತೆಳ್ಳಗೆಲ್ಲ ಅಲಸಂದೆ ಕೊಟ್ಬಿಟ್ಟಿದ್ವಿ, ತಗಣಿ ಕಾಳು.
ಹ್ಮ್. ಹಾಂ. ಈಗ ಸಗಣಿ ಅಲಸಂದೆ ಹಾಕಿದ್ದೀರಾ ಸರ್ ನೀವು ಮಧ್ಯದಲ್ಲಿ?
ಹೌದೌದು ನೋಡಿ
ಏನಕ್ಕೀಗ ನೀವು ಸಗಣಿ ಚೆಲ್ಲಿರೋದು ಸರ್ ಇದು?
ಸರ್, ಈಗ ಏನಾಯ್ತು ಅಂದ್ರೆ ಸ್ಪೇಸ್ ಇತ್ತು, ಜಾಗ ಇತ್ತು.
ಹಾಂ.
ಈಗ ಅಕಸ್ಮಾತ್ ಸೊಪ್ಪು ಭೂಮಿ ಫಲವತ್ತತೆ ಎಲ್ಲ ಚೆನ್ನಾಗಾಯ್ತದೆ.
ಹಾಂ. ಹಾಂ ಹಾಂ.
ಆಮೇಲೆ ಅಕಸ್ಮಾತ್ ಕಾಳುಗಳಾಯ್ತದೆ, ಅದೆಲ್ಲ ಏನಾರ ಬಿಡ್ಸ್ಕೊಂಡ್ ತಕ್ಷಣ ಇನ್ನು ನಾವು ಗುಂಡಿಗಳಿದೆಯಲ್ಲ ಅದ್ರೊಳಗೆಲ್ಲ ಕಿತ್ತು ಬೇಕಾದ್ರೆ ಒಳಗಡೆ ಹಾಕಿದ್ರು ಅದು ನಮ್ಗೆ ಮಲ್ಚಿಂಗ್ ಗೊಬ್ಬರ ಆಯ್ತದೆ, ಸಾವಯವ ಗೊಬ್ಬರ ಅನ್ನೋ ಲೆಕ್ಕಾಚಾರ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ, ಹಸ್ರಲ್ಲೇ ಗೊಬ್ಬರ ಮಾಡ್ಕೋತೀರಿ.
ಹಸ್ರಲ್ಲೇ ಗೊಬ್ಬರ ಮಾಡ್ಕೋಬಹುದು ಅಂತ
ಇದನ್ನೇನು ಕಾಯಿಗೆ ತೆಗಿತೀರಾ ಅಥವಾ ಹಂಗೆ ತಳ್ತೀರಾ?
ಸರ್. ಈಗ ನೋಡ್ತಾ ಇದ್ದೀನಿ ಕಾಯಿ ಎಲ್ಲ ಚೆನ್ನಾಗ್ ಬರ್ತಾ ಇದೆ.
ಹಾಂ ಹಾಂ.
ಕಾಯಿ ಏನ ಬತ್ತು ಅಂದ್ರೆ ಅದೆಲ್ಲ ಕಟಾವು ಮಾಡ್ಕಂಡು ಆ ಮಿಕ್ಕದ್ದು ಸೊಪ್ಪು ಗಿಪ್ಪು ಎಲ್ಲ ಇರ್ತದಲ್ಲ ಎಲ್ಲಾನು ಕೊಯ್ಸಿ ಒಳಗಡೆ ಹಾಕ್ಬಿಟ್ಟು ರೋಟ್ರಿ ಹೊಡ್ಸೋಣ ಅಂತ ಮಾಡಿದ್ದೀನಿ ಸರ್.
ಹಾಂ. ಹಾಂ ಹಾಂ. ಈಗ ಕೆಲವರು ಹಸ್ರಲ್ಲೇ ಗೊಬ್ಬರ ಅಂದ್ರೆ ಚಕ್ ಚಟ್ಟೆ ಅವು ಇವು ಬೇರೆ ಹಾಕ್ತಾರಲ್ಲ ಹೇಗೆ?
ಸರ್ ಹಸ್ರೆಲೆ ಗೊಬ್ಬರ ಅಂದ್ರೆ ಇದನ್ನು ಹಸ್ರೆಲೆ ಗೊಬ್ಬರ ತರನೇಯ.
ಹಾಂ. ಹಾಂ ಹಾಂ.
ಈಗ ನೋಡಿ ಎಷ್ಟು ಫಲವತ್ತತೆಯಾಗಿ ಬೆಳೆದದೆ ಅಂದ್ರೆ ಇದನ್ನು ಹಿಡಿದ್ರೆ ಈಗ ಇದು ಹಸಿರು ಗೊಬ್ಬರನೇಯ.
ಹ್ಮ್. ಹಾಂ ಹಾಂ ಹಾಂ.
ಅದು ನಾವು ರೈತರು ತಿಳ್ಕೊಂಡಿರೋದೇನೋ ಬರೀ ಚಕ್ಚೆನೆ ಚೆಲ್ಬೇಕು, ಇದೇ ಉಳ್ಳಿ ಸೊಪ್ಪೆ ಚೆಲ್ಬೇಕು ಅನ್ನೋದೇನಿಲ್ಲ.
ಹ್ಮ್. ಹ್ಮ್. ಹಾಂ.
ಯಾವುದೇ ಒಂದು ಗಿಡವ ತೆಗೆದಿ ಅದ ಭೂಮಿಗೆ ಮಿಕ್ಸ್ ಮಾಡಿದ್ರೆ ಅದೇ ಮಲ್ಚಿಂಗ್ ಆದಂಗೆ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಹಾ, ನಮ್ಮಲ್ಲಿ ಹಸಿರಲ್ಲೇ ಗೊಬ್ಬರ ಆದಂಗೆ ಕನ್ವರ್ಟ್ ಆಗುತ್ತೆ ಅದು.
ಹಸ್ರಲ್ಲೇ ಗೊಬ್ಬರ ಆಗಿ ಕನ್ವರ್ಟ್ ಆಯ್ತದೆ. ಸರಿ, ಈಗ ಸಾಲ್ ಪದ್ಧತಿಯಲ್ಲಿ ನೆಟ್ಟಿದ್ರೆ ಒಂದೂವರೆ ಎಕರೆಗೆ ಏನು ಒಂದು ಕಾಲು ಸಾವಿರ ಹಿಡಿಸ್ತಾ ಇತ್ತಲ್ವ ಸರ್?
ಹಾ, ಅಷ್ಟೇ ಅಷ್ಟೇ ಸರ್.
ಒಂದು ಕಾಲು ಸಾವಿರ. ಈಗ ಇಲ್ಲಿ ಎಷ್ಟು ನೆಟ್ಟಿದ್ದೀರಿ?
ನಾವು ಇಲ್ಲಿ ಸಾವಿರ ಗಿಡ ಹಾಕಿದೀವಿ ಈಗ.
ಸಾವಿರ ಗಿಡ ಎಷ್ಟು ಗುಂಡಿಗೆ ಹಾಕಿದ್ದೀರಿ?
ಸಾವಿರ ಗಿಡ ಮುನ್ನೂರ ಐದು ಗುಳಿಗೆ ಹಾಕಿದ್ದೀವಿ.
ಹಾಂ. ಮುನ್ನೂರೈದು ಗುಳಿ ಅಂತಂದ್ರೆ ಸಾವಿರ ಚಿಲ್ಲರೆ ಗಿಡಕ್ಕೂ ಮುನ್ನೂರು ಗುಳಿಗೂ ವ್ಯತ್ಯಾಸ ಬರುತ್ತಲ್ಲ ಸರ್, ಲಾಭ ಕಮ್ಮಿ ಅಲ್ವಾ ರೈತರಿಗೆ?
ಲಾಭ ಕಮ್ಮಿ ಅಂತಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ನಾವು ಮೂರ್ ಗಿಡ ಹಾಕಿದೀವಲ್ವ ಸಾ, ಈ ಮೂರ್ ಗಿಡ ಬರುವತ್ಗೆ ನಮಗ್ ಕೆಳಗಡೆ ಇನ್ನೊಂದ್ ಆರ್ ಗಿಡ ಬಂದಿರ್ತದೆ.
ಹಾಂ. ಹಾಂ. ಹ್ಮ್ ಹ್ಮ್ ಹ್ಮ್.
ಆರ್ ಗಿಡಕ್ಕೆ ನಾವ್ ಏನ್ ಮೇವ್ ಕೊಡ್ತೀವಿ, ನಮ್ಗ್ ವರ್ಷ ಪೂರ್ತಿ ಈಗ ನಮ್ ನೆಕ್ಸ್ಟ್ ಇನ್ನೊಂದ್ ಎಂಟು ತಿಂಗಳಲ್ಲಿ ಗೊನೆ ಕಟ್ಟಾಯ್ತು ಅಂದ್ರೆ ಆಮೇಲೆ ನಮ್ಗೆ ಕಂಟಿನ್ಯೂಸ್ ಆಗಿ ಒಂದ್ ತಿಂಗಳು ಒಂದೂವರೆ ತಿಂಗಳು ನಡೀತಾ ಇರ್ತದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ ಹಾಂ.
ಈ ಜಾಗದಲ್ಲೆಲ್ಲವ ಕನಿಷ್ಠ ಅಂದ್ರೂ ಒಂದ್ ನೂರೈವತ್ ಗೊನೆ ಇನ್ನೂರ್ ಗೊನೆ ಸಿಗ್ತಾನೆ ಇರ್ತದೆ ತಿಂಗ್ ತಿಂಗ್ಳಿಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಗ ರೈತರಿಗೆ ಏನಾಯ್ತದೆ, ಒಳ್ಳೆ ಆದಾಯ ಆಯ್ತದೆ ಮುಂದಕ್ಕೆ ರೈತಂಗೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾವು ಇದ್ರ ಇದಾದಂಗೆ ಪ್ರತಿ ತಿಂಗಳು ನಮ್ಗೆ ಗೊನೆ ಸಿಗ್ತಾ ಇರ್ತದೆ.
ಹ್ಮ್ ಪ್ರತಿ ತಿಂಗಳು ಗೊನೆ ಸಿಗುತ್ತೆ.
ಪ್ರತಿ ಗುಂಪು ಪಾಳೆ ಪದ್ಧತಿಯಲ್ಲಿ ಪ್ರತಿನಲ್ಲಿ ಸಿಗ್ತಾ ಇರ್ತದೆ.
ಹ್ಮ್ ಹ್ಮ್
ನಾವು ಸಾಲು ಪದ್ಧತಿಯಲ್ಲಿ ಮಾಡಕ್ ಹೋದ್ರೆ ಸಾಲು ಪದ್ಧತಿ ಏನಾಯ್ತದೆ ಅಂತಂದ್ರೆ ಒಂದ್ಸಲಿ ಕಟಾವು ಮಾಡಿದ್ಮೇಲೆ ತಿರ್ಗಾ ಅದು ನೆಕ್ಸ್ಟ್ ಪೈರ್ ಬರಗಂಟ ಇನ್ನೂ ಒಂದ್ ವರ್ಷ ಗಂಟ ಕಾಯ್ಬೇಕು ಸರ್.
ಹ್ಮ್ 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 ಹ್ಮ್
ಈಗ ಈ ಗುಂಪು ಬಾಳೆ ಪದ್ಧತಿ ಹಂಗಲ್ಲ, ಒಂದು ಏರು ಪೇರು ಒಂದ್ ಎಂಟು ಒಂದ್ ಆರು ಏಳು ಗಿಡ ಇರ್ತದೆ.
ಹ್ಮ್ ಹ್ಮ್
ನಮ್ ಪ್ರತಿ ವರ್ಷನೂ ಬರ್ತಾ ಇರ್ತದೆ ತಿಂಗ್ಳುವೆ.
ಪ್ರತಿ ತಿಂಗಳು ಬರ್ತಾ ಇರ್ತದೆ.
ಬರ್ ಪ್ರತಿ ತಿಂಗಳು ಎರಡು ತಿಂಗಳು ಒಂದ್ ತಿಂಗಳು ಹಿಂಗೆಲ್ಲ ಬರ್ತಾ ಇರ್ತದೆ ವರ್ಷದಲ್ಲಿ.
ಹ್ಮ್ ಹ್ಮ್ ಹಾ, ಈಗ ಸಾಲು ಪದ್ಧತಿಗೂ ಈ ಗುಂಪು ಬಾಳೆ ಪದ್ಧತಿನಲ್ಲೂ ಬೆನಿಫಿಟ್ ಯಾವ ತರ ಇದೆ ಅಂತಾರೆ ರೈತರಿಗೆ ನೀವು ಹೇಳೋದು?
ಸರ್, ಸಾಲು ಪದ್ಧತಿನಲ್ಲಿ ಒಂದ್ ವರ್ಷ ಕಾಯ್ಬೇಕು ಈ ಕಬ್ಬಾದಂಗೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಈ ಗುಂಪು ಬಾಳೆ ಪದ್ಧತಿನಲ್ಲಿ ಹಂಗಲ್ಲ, ಒಂದು ವರ್ಷದಲ್ಲಿ ಕನಿಷ್ಠ ಅಂದ್ರೂ ಒಂದ್ ಆರ್ ಸಾರಿ ಏಳು ಸಾರಿ ಕಟಾವು ಮಾಡುವಂಥದ್ದು ರೈತನಿಗೆ ಹಣ ಸಿಗ್ತದೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅದ್ ಹಂಗಲ್ವಲ್ಲ, ಅದೇನ್ ಮಾಡ್ತದೆ, ಒಂದು ಸಲ ಕಟಾವು ಮಾಡಿದ್ಮೇಲೆ ತಿರ್ಗಾ ಒಂದು ಸಾಲು ಪದ್ಧತಿಲಿ ಇದಾಗಲ್ಲ.
ಹಾ ಅದು ಆ ಟೈಮಲ್ಲಿ ರೇಟ್ ಏನಾರು ಬಿದ್ದೋದ್ರೆ?
ಓ ಬಿದ್ದು ಆದ್ರೆ ಒಂದ್ಸರಿ ನೋಡಿ, ಈಗ ನಮ್ಗೆ ಜ ಫೆಬ್ರವರಿನಲ್ಲಿ ಸಿಗ್ಲಿಲ್ಲ ಅಂದ್ರೆ ಏಪ್ರಿಲ್ಗಾರು ಸಿಗ್ತದೆ, ಜೂನ್ ಜುಲೈಗಾರು ಸಿಗ್ತದೆ.
ಹ್ಮ್ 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 ಹ್ಮ್
ಈ ಸಾಲು ಪದ್ಧತಿಲಿ ಹಂಗಲ್ಲ, ಒಂದ್ಸಲಿ ನಮ್ಗೆ ಮೇನಲ್ಲಿ ಕಟ್ ಮಾಡ್ಬಿಟ್ರೆ ಮೇನಲ್ಲಿ ತಿರೋದ್ರೆ ತಿರ್ಗಾ ನಮ್ಗೆ ರೇಟ್ ಸಿಗ್ತದೋ ಸಿಗಲ್ವಾ, ಆಗ ಸಿಕ್ತಷ್ಟು ಹಾಕ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಏನಾಯ್ತದೆ, ಗುಂಪು ಬಾಳೆ ಪದ್ಧತಿನಲ್ಲಿ ಒಂದು ಸಲ ಒಂದು ಸಲ ಆದ್ರೂ ರೇಟು ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್
ಆಗ ರೈತಂಗೆ ಬೆನಿಫಿಟ್ ಆಯ್ತದೆ,
ಒಂದಲ್ಲ ಒಂದು ತಿಂಗಳಲ್ಲಿ ಸಿಕ್ಕೇ ಸಿಗುತ್ತೆ ರೇಟು.
ಸಿಕ್ಕೇ ಸಿಗ್ತದೆ. ಆಗ ರೈತಂಗೆ ಒಂದ್ರಲ್ಲಿ ಹೋದ್ರು ಒಂದ್ರಲ್ಲಿ ಬರ್ತದೆ, ತೊಂದರೆ ಆಗಲ್ಲ.
ರೈತನಿಗೆ ಜಾಸ್ತಿ ತೊಂದರೆ ಆಗಲ್ಲ, ಹಾನಿ ಆಗಲ್ಲ, ನಷ್ಟ ಆಗಲ್ಲ ಅಂತೀರಿ.
ಹೌದೌದು ಸರ್.
ಆಮೇಲೆ ಈಗ ಮಳೆ ಗಾಳಿ ಬಂದ್ರೆ ಈ ತಡ್ಕೊಳ್ಳುವಂತ ಶಕ್ತಿ ಈ ಗುಂಪು ಬಾಳೆಗಿದೆಯೋ ಅಥವಾ ಆ ಸಾಲು ಪದ್ಧತಿಯಲ್ಲಿ ನೆಡುವಂತ ಬಾಳೆಗಿದೆಯೋ ಸರ್?
ಸರ್, ನಾವು ಒಂದು ನಾಲ್ಕೈದು ಕಡೆ ನೋಡಿದೆ, ಸಾಲು ಪದ್ಧತಿನಲ್ಲಿ ಮೇ ಜೂನ್ ನಲ್ಲಿ ಗಾಳಿ ಜಾಸ್ತಿ ಸರ್.
ಹ್ಮ್ ಹ್ಮ್ ಹ್ಮ್
ಆಗ ಏನಾಗುತ್ತೆ ಅಂತಂದ್ರೆ ರೈತರಿಗೆ ಒಳ್ಳೆ ಗೊನೆ ಬರೋ ಟೈಮು, ನಾವು ಈಗ ಹಾಕಿದಾಗ ಮೇ ಜೂನ್ ಒಳ್ಳೆ ಗೊನೆ ಬರೋ ಟೈಮಲ್ಲಿ ಗಿಡಗಳೇನ್ ಮಾಡ್ತದೆ, ಒಂದೊಂದೇ ಗಿಡ ಇರ್ತದಲ್ವಾ ಸಾಲು ಪದ್ಧತಿನಲ್ಲಿ, ಅದೇನಾಯ್ತದೆ ಅಂದ್ರೆ ಗಾಳಿಗೆ ಏಟು ಸಿಕ್ಕಿ ಮುರ್ಕೊಂಡ್ಬಿಡ್ತದೆ.
ಹ್ಮ್ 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 ಹ್ಮ್
ಈ ಗುಂಪು ಬಾಳೆ ಪದ್ಧತಿಲಿ ಏನಾಯ್ತದೆ ಅಂದ್ರೆ ನಾವು ಕನಿಷ್ಠ ಅಂದ್ರೆ ಇದು ಮೂರು ಇನ್ನೂ ನಾಲ್ಕೈದು ಗಿಡ ಬಂದಾಗ ಆ ಪದರಗಳೆಲ್ಲ ಒಟ್ಟಿಗೆ ಸೇರಿದಾಗ ಅದು ಗಾಳಿಗೆ ಯಾವ ಕಾರಣಕ್ಕೂ ಏಟು ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ಈ ಆ ಕಡೆ ಈ ಕಡೆ ಎಲ್ಲ ಆಪೋಸ್ ಫೋರ್ಸ್ ಬರ್ತದೆ, ಅದು ಅವಾಯ್ಡ್ ಆಯ್ತದೆ.
ಹ್ಮ್ ಎರಡ್ ಕಡೆ ಆಪೋಸಿಟ್ ಫೋರ್ಸ್ ಬರ್ತದೆ. ಹಾ, ಅವಾಯ್ಡ್ ಆಯ್ತದೆ.
ಆಮೇಲೆ ಗಾಳಿ ಅಷ್ಟು ತಕ್ಷಣಕ್ಕೆ ಒಂದು ಈಗ ಒಂದು ತೆಬ್ಬಿರದ ತಳ್ಳತ್ಕೂ ಒಂದ್ ಗಿಡ ತಳ್ಳತ್ಕು ಹೆಚ್ಚು ಕಮ್ಮಿ ಇದೆ ಸರ್.
ಹ್ಮ್ ಹ್ಮ್ ಹಾ ಅದ್
ಆ ತರ ಈ ಗುಂಪು ಬಾಳೆ ಪದ್ಧತಿನಲ್ಲಿ ತೆಪ್ಕೊಂಡಂಗಿದು.
ಹಾ ಹಾ
ಆ ತರದಲ್ಲಿ ನಮ್ಗೆ ಈ ರೈತರಿಗೆ ಇದರಲ್ಲಿ ಲಾಸ್ ಆಗಲ್ಲ.
ಹ್ಮ್ ಜೊತೆಗೆ ಈಗ ಒಂದೊಂದ್ ಗೊನೆ ಒಂದೊಂದ್ ದಿಕ್ಕಲ್ಲಿ ಬಿಟ್ಟಿರ್ತೈತೆ ಆ ಒಂದು ಗುಂಪಲ್ಲಿ.
ಹಾ,
ಅವಾಗ ಎರಡ್ ಕಡೆನೂ ತುಯ್ತಾ ಇರ್ತದೆ, ಎರಡ್ ಡೈರೆಕ್ಷನ್ ಅಲ್ಲೇ ಲೋಡು ತುಯ್ತಾ ಇರ್ತದೆ.
ಅದೇ ಅದೇ ಈಗ ಎರಡು ಡೈರೆಕ್ಷನ್ ಅಲ್ಲೂ ಇರ್ತದೆ, ಎರಡು ಡೈರೆಕ್ಷನ್ ಇರ್ತದಲ್ವಾ, ಅದೇನ್ ಮಾಡುತ್ತೆ ಒಟ್ಟೆ ಸಮತೋಲನ ಆದಾಗ ಅದು ಬೀಳಕ್ ಚಾನ್ಸಸ್ ಇರಲ್ಲ.
ಹಾ ಹಾ ಬೀಳಕ್ ಚಾನ್ಸಸ್ ಇರಲ್ಲ ಅಂತ ನಿಮ್ಮ ಐಡಿಯಾ.
ಹಾ, ನಮ್ಮ ಐಡಿಯಾ ಸರ್.
ಹಾ ಹಾ ಈಗ ಮೇವೆಲ್ಲ ಯಾವ ರೀತಿ ಕೊಡ್ತಾ ಇದ್ದೀರಿ ಸರ್ ಈಗ?
ಸರ್ ಫಸ್ಟ್ ಎಲ್ಲವ ನಾವು ಸಾವಯವದಲ್ಲೇ ಎಲ್ಲ ಗುಳಿ ತೋಡ್ಸಿದ್ವಲ್ಲ ಸರ್, ಈ ಸಾವಯವ ಔಷಧಿಗಳು ಇದೆಲ್ಲ ಬರ್ತಾವಲ್ವಾ, ಅವೆಲ್ಲ ಒಂದ್ ಎರಡು ಸಲ ಕೊಟ್ವಿ.
ಹ್ಮ್. ಹಾ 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 ಹಾ
ಕೊಟ್ಟಿಗೆ ಗೊಬ್ಬರವ ಸಸಿ ಎಲ್ಲ ಒಂದೂವರೆ ಅಡಿ ಎರಡು ಅಡಿ ಹೈಟ್ ಆದ್ಮೇಲೆ ಕೊಟ್ಟಿಗೆ ಗೊಬ್ಬರ ಒಂದು ಪ್ರತಿಯೊಂದು ಗುಳಿಗೂ ಎರಡೆರಡು ಮಂಕ್ರಿ ಗೊಬ್ಬರ ಹಾಕ್ಸಿದ್ದೀನಿ.
ಹ್ಮ್. ಹಾ ಹಾ ಹ್ಮ್ ಹ್ಮ್ ಹ್ಮ್
ಕೊಟ್ಟಿಗೆ ಗೊಬ್ಬರವ ಕೊಟ್ಟಿಗೆ ಗೊಬ್ಬರ ಹಾಕ್ಸಿ ಒಂದ್ ಸ್ವಲ್ಪ ಸಾವಯವ ಇದು ಎಲ್ಲ ಕೊಟ್ಮೇಲೆ ನೋಡಿ ಈ ಗಿಡ ಈ ತರ ಬಂದೈತೆ ನೋಡಿ.
ಹ್ಮ್ ಹ್ಮ್
ಯಾವ ರೋಗ ರುಜಿನ ಏನೂ ಇಲ್ಲ.
ಹಾ ಹಾ
ಆಮೇಲೆ ಯಾವ್ದಾರ ಒಂದು ಹುಳ ಗಿಡ ಬಂತು ಅಂದ್ರೆ ಒಂದು ಕಳೆ ಇದ್ರ ರಾಸ್ಕ ಹೊಡ್ಕಂದ್ರೆ ಈ ತರ ಬರ್ತಾ ಇದೆ ಸರ್.
ಹ್ಮ್ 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 ಹಾ ಹಾ.
ಆಮೇಲೆ ನಮ್ಗೆ ಈ ತಗ
ಈ ನೆಟ್ಟಾಗ ಏನ್ ಕೊಟ್ಟಿದ್ರಿ ಸರ್ ಇದಕ್ಕೆ?
ಸರ್ ನೆಟ್ಟಾಗ ಒಂದು ಇದು ಬರುತ್ತೆ, ಆ ಹ್ಯೂಮಿಕ್ ಆಸಿಡ್ ಒಂದು ಬರುತ್ತೆ ಸರ್, ಅದನ್ನ ಕೊಟ್ಟಿದ್ವಿ.
ಹ್ಯೂಮಿಕ್ ಆಸಿಡ್ ಕೊಟ್ಟಿದ್ರಿ. ಹಾ, ಹ್ಯೂಮಿಕ್ ಆಸಿಡ್ ಕೊಟ್ಟಿದ್ರಿ.
ಅದ ಹ್ಯೂಮಿಕ್ ಆಸಿಡ್ ಕೊಟ್ಟಿದ್ವಿ.
ಅಂದ್ರೆ ನೆಟ್ಟು ಒಂದು ಎಷ್ಟು ದಿನ ಕೊಟ್ರಿ ಇದನ್ನ?
ನೆಟ್ಟು ಒಂದು ಹತ್ತು ದಿನಕ್ಕೆ ಕೊಟ್ವಿ ಸರ್ ಒನ್ ಟೈಮು.
ಹಾ
ಆಚೆಗೆ ಒಂದು ಇಪ್ಪತ್ತು ದಿನ ಬಿಟ್ರೆ ಇನ್ನೊಂದು ಟೈಮ್ ಕೊಟ್ವಿ.
ಹಾ ಹಾ
ಅದ್ರಲ್ಲಿ ಏನಾಗಿದೆ ಅಂದ್ರೆ ಬೇರನ್ನ ಕೊಡಕ್ಕೆ ಒಳ್ಳೆ ಫಲವತ್ತತೆ ಆದದ್ದು ಅದು.
ಹಾ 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 ಚೆನ್ನಾಗಿ ಬೇರ್ ಬಿಡ್ತದೆ.
ನಾವೇನ್ ಮಾಡ್ತೀವಿ ಎಲ್ಲ ಕಲಸಿ ಒಂದೊಂದು ಗಿ ಒಂದೊಂದು ಗುಳಿಗುವೆ ಒಂದೂವರೆ ಲೀಟ್ರು ಒಂದೂವರೆ ಲೀಟ್ರು ಎಲ್ಲಾನು ಗುಳಿಗೆ ಉಯ್ತಿರ್ತೀವಿ ಸರ್.
ಹ್ಮ್ ಹ್ಮ್. ಅದು ಯಾವ ರೀತಿ ಅದು ಒಂದ್ ಕೆ ಜಿ ಎಷ್ಟು ಕೆ ಜಿ ಹಾಕಿದ್ರಿ ನೀವು?
ಸರ್ ಇದಕ್ಕೆಲ್ಲವ ನಾವು ಒಂದು ನಾಲ್ಕು ಕೆ ಜಿ ಎರಡು ಟ್ರಿಪ್ಪಿಂದ ನಾಲ್ಕು ಕೆ ಜಿ ಹಾಕಿದ್ದೀನಿ, ನಾಲ್ಕು ಕೆ ಜಿ ಹಾಕಿದ್ದೀನಿ.
ನಾಲ್ಕು ಕೆ ಜಿ ಹಾಕಿದಿರಿ. ಏನ್ ಡ್ರಮ್ಮಿಗೆ ತುಂಬ್ಕೊಂಡು ನೀರು ಇದು ಮಾಡ್ಕೊಂಡು?
ಹಾ ಡ್ರಮ್ಗೆಲ್ಲ ಹಾಕಬಿಡೋದು.
ಹ್ಮ್ ಹ್ಮ್.
ಅದು ಒಂದ್ ಕೆ ಜಿದು ಹಾಕಿದ್ರೆ ಸರ್ ಇಡೀ ಒಂದು ಡ್ರಮ್ ಇನ್ನೂರು ಲೀಟ್ರ್ ನೀರ್ಗೂ ಆವರ್ಸ್ಕತ್ತದೆ.
ಹಾ ಹಾ ಹಾ
ಆ ಇನ್ನೂರು ಲೀಟ್ರ್ ನಾವು ಏನ್ ಮಾಡ್ತೀವಿ, ಡಿವೈಡ್ ಮಾಡಿ ಒಂದೂವರೆ ಲೀಟ್ರ್ ಒಂದೂವರೆ ಲೀಟ್ರ್ ಗಿಡಕ್ಕೆ ಆ ಸಣ್ಣ ಪೈರ್ಗೆ ಹಾಕ್ತಿವಿ.
ಹಾ ಹಾ ಹ್ಮ್ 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 ಹ್ಮ್
ಆ ಪೈರ್ಗೆ ಹಾಕ್ದಾಗ ಏನ್ ಮಾಡ್ತದೆ, ಆ ಬೇರಿನ ಫಲವತ್ತತೆ ಜಾಸ್ತಿ ಆದಾಗ ಗಿಡ ಡೆವಲಪ್ ಆಯ್ತದೆ.
ಹ್ಮ್ ಹಾ ಹಾ. ಮತ್ತೆ ಇಲ್ಲೆಲ್ಲ ಏನೋ ಈ ತರಗೆಲ್ಲ ಇದು ಮುಚ್ಚಿದಿರಲ್ಲ ಸರ್ ಗುಳಿಗೆ?
ಸರ್ ನೋಡಿ, ಈ ನೋಡಿರ್ಬೋದು ನೋಡಿ, ಇದೆಲ್ಲ ಗರಿ ಕಟ್ ಮಾಡಿ ಹಾಕಿರೋದು ನೋಡಿ ಸರ್.
ಹಾ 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 ಹಾ
ಪ್ರತಿಯೊಂದು ಗುಳಿಗೂ ಮುನ್ನೂರ ಐವತ್ತು ಗುಳಿಗೂ ಇಡೀ ತೆಂಗಿನ ಮರದ ಒಂದೂವರೆ ಟ್ರ್ಯಾಕ್ಟ್ರು ಎರಡು ಟ್ರ್ಯಾಕ್ಟ್ರು ಇತ್ತು ಸರ್.
ಹಾ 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 ಹಾ
ಎಲ್ಲ ಗರಿ ಎಲ್ಲನೂ ಈಗ ಕಳಿಸಿ ಗುಂಡಿ ಇತ್ತಲ್ವಾ, ಎಲ್ಲ ಈ ತರ ಹಾಕಿದ್ದೀನಿ.
ಹಾ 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 ಹಾ
ಇದಕ್ಕೆ ಏನ್ ಮಾಡ್ತೀನಿ ಅಂದ್ರೆ, ಈಗ ಮಳೆ ಹೋಯ್ತು ಅಂದ್ರೆ ಒಂದ್ ಸ್ವಲ್ಪ ಅದಕ್ಕೆ ಲೈಟ್ ಆಗಿ ಮೇಲ್ಗಡೆ ಮಣ್ಣು ಕೊಟ್ರೆ ಅದೆಲ್ಲ ಗೆದ್ಲು ತಿಂದು ಹುಳ ಎರೆಹುಳು ಎಲ್ಲ ಉತ್ಪತ್ತಿಯಾಗಿ ಚೆನ್ನಾಗಿ ಗೊಬ್ಬರ ಆಯ್ತಾ ಸರ್, ಚೆನ್ನಾಗಿ ಗೊಬ್ಬರ ಆಗುತ್ತೆ
ಹಾ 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 ಹ್ಮ್ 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 ಚೆನ್ನಾಗಿ ಗೊಬ್ಬರ ಆಗುತ್ತೆ. ಈಗ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ದೀರಿ ಸರ್ ನೀವು?
ಸರ್. ನಾನು ಎಲ್ಲ ಅಂತಂದ್ರು ಆ ಹನಿ ನೀರಾವರಿ ಮಾಡಿಸು ಅಂದ್ರು ಸಹ ನಾನು ಏನ್ ಮಾಡಿದೆ ಅಂತಂದ್ರೆ ಎಲ್ಲನೂ ರೋಟ್ರಿ ಹೊಡೆದು ಪಟ ಹೊಡೆದು ಇಲ್ಲಿವರೆಗೂ ನಾನು ಕೈಲಿ ಹಾಯಿಸಿದ್ದೀನಿ ಸರ್.
ಹ್ಮ್ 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 ಹ್ಮ್. ಕೈಲೇ ಹಾಯ್ಸಿದ್ದೀರಿ.
ಹಾ ಕೈಲಿ ಪಟ ಹೊಡ್ಕಂಡು ಆಯಾ ನೀರ್ ಪದ್ಧತಿಲೇ ಮಾಡ್ಸಿದ್ದೀನಿ ಸರ್.
ಒಟ್ನಲ್ಲಿ ಆಯ್ ಆಯ ನೀರು ಪದ್ಧತಿ ಮಾಡಿಸಿದ್ದೀರಿ.
ಹಾ ಆಯಾ ನೀರ್ ಪದ್ಧತಿಲೇ ಮಾಡ್ಸಿ
ಈ ಔಷಧಿ ಗಿೌಷ್ಧಿ ಏನಾದ್ರು ಹೊಡೆದಿದ್ದೀರಾ? ಹುಳಿನ ಔಷಧಿ ಏನಾದ್ರು
ಸರ್. ಈ ಹುಳಿನ ಔಷಧಿ ಯಾವಾಗೋ ಒಂದು ಟೈಮ್ ಅಷ್ಟೇ ಸರ್, ಇಲ್ಲಿವರೆಗೂ ಏನ್ ಜಾಸ್ತಿ ಹೊಡೆದಿಲ್ಲ.
ಹೊಡೆದಿಲ್ಲ.
ಹಾ ಅಷ್ಟೇನು ಹುಳಿನ ಔಷಧಿ ಹೊಡೆದಿಲ್ಲ ಇಲ್ಲಿವರೆಗೂ, ಯಾವ್ದು ರೋಗ ರುಜಿನ ಬರ್ದಂಗೆ ಅಲ್ಲಲ್ಲೇ ನೋಡ್ಕೊತಾ ಇದೀವಿ
ಹ್ಮ್ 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 ಹಾ ಹಾ.
ಬಾಳೆ ಸ್ಪೆಷಲ್ ಒಂದು ಬರ್ತದೆ ಇದ್ರದ್ದು, ಅದು ಎಲ್ಲ ಹೊಡಿತಾ ಇರ್ತೀವಿ ಸರ್.
ಹಾಂ ಹಾಂ. ಈಗ ನೀವು ತೆಂಗು ತೆಂಗಿನ ತೋಟದ ಮಧ್ಯದಲ್ಲಿ ಹಾಕಿದಿರಿ, ಅಲ್ಲಿ ಮಧ್ಯ ಎಲ್ಲ ತೇಗ ಸಸಿಗಳ ಮರಗಳೆಲ್ಲ ಇವೆ.
ಹ್ಮ್ ಹೌದೌದು ಸರ್.
ಈಗ ಅವೆಲ್ಲ ನೆರಳು ಕೌಚ್ಕೊಂಡು ಇದಾಗಲ್ವಾ?
ಸರ್ ಈಗ ಅವು ಅದನ್ನು ಏನ್ ಮಾಡ್ತಾವ್ನಿ ಅಂದ್ರೆ ಅದನ್ನು ಎಲ್ಲ ಸವರಿ ಆ ಎಲ್ಲ ಗುಂಡಿಗೆ ಹಾಕ್ತಾವ್ನಿ.
ಹಾಂ ಹಾಂ.
ಆ ನೆಕ್ಸ್ಟ್ ನಮ್ಗೆ ಗೊನೆ ಬರುವಷ್ಟರೊಳಗೆ ಇದಕ್ಕೆ ಅದೇನ್ ಅಷ್ಟು ಅಂತ ಈಡಲ್ಲಿ ಮಾಡ್ದಂಗ್ ಮಾಡ್ತಾವೆ ಅಷ್ಟೇ, ಎಲ್ಲ ಸೀಡ್ ಹಾಕ್ದಂಗ್ ಮಾಡ್ತಾವೆ ಅಲ್ಲೆಲ್ಲ ಹೇಳ್ಕೊಂಡು ತೊಂದರೆ ಏನಾಗಲ್ಲ.
ಓ, ಗುಂಡಿಗೆ ಹಾಕ್ತಾ ಇದೆ. ಹಾಂ. ಒಟ್ನಲ್ಲಿ ಏನು ಸೀಡ್ ಆಗಲ್ಲ, ಒಟ್ನಲ್ಲಿ ಬಿಸಿಲಿಗೆ ಏನು ತೊಂದರೆ ಆಗಲ್ಲ. ಹಾಂ ಹಾಂ.
ಆ ಥರ
ಒಟ್ನಲ್ಲಿ ನೀವು ಹೇಳೋ ಪ್ರಕಾರ ಆ, ಈ ಸಾಲ್ ಪದ್ಧತಿಗಿಂತ ಈ ಗುಂಪು ಬಾಳೆ ಪದ್ಧತಿನೇ ರೈತನಿಗೆ ಬಾ ಅನುಕೂಲ ಜಾಸ್ತಿ ಅಂತ ಹೇಳ್ತಾರೆ.
ಗುಂಪು ಬಾಳೆ ಪದ್ಧತಿ ಅಂತ ನಮ್ಗೆ ಉತ್ತಮ ಅಂತ, ಅನುಕೂಲ ಜಾಸ್ತಿ, ಪ್ರಾಫಿಟ್ ಆಯ್ತದೆ.
ಹಾಂ.
ನಾವ್ ಹಿಂದೆ ಆಲೆ ಒಂದ್ ಸ್ವಲ್ಪ ಗಿಡಗಳು ಹಾಕಿ ನೋಡಿದೀವಿ
ಹಿಂದೆ ನೀವು ಯಾವಾಗಾದ್ರೂ ಬೆಳೆದಿದ್ರ ಸರ್?
ಸರ್. ಹಿಂದೆ ಆಗ್ಲೇ ನಾವು ಆಲ್ರೆಡಿ ಗುಂಪು ಬಾಳೆ ಪದ್ಧತಿಲೇ ಮಾಡ್ದೋ.
ಹಾಂ ಹಾಂ ಹಾಂ
ಈ ಅದೇನ್ ಮಾಡ್ತಿದೆ ಅಂದ್ರೆ ಗೊನೆನೂ ಚೆನ್ನಾಗ್ ಬಂದೈತೆ.
ಹಾಂ ಹಾಂ
ಈಗ ಹೇಳಿದ್ರು ಸರ್, ಒಬ್ಬೊಬ್ರು ಹೇಳ್ತಾರೆ ಸಾಲು ಪದ್ಧತಿಲಿ ನಾನು ಹದಿನೈದು ಕೆಜಿ ತೆಗಿತೀನಿ, ಹದಿನಾರು ಕೆಜಿ ತೆಗಿತೀನಿ ಅಂತಾರಲ್ಲ ಸರ್.
ಹಾಂ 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 ಹಾಂ
ನಮ್ಮವು ಗುಂಪು ಬಾಳೆ ಪದ್ಧತಿನಲ್ಲೇ ಹದ್ನಾಲ್ಕು ಹದ್ನಾಲ್ಕೂವರೆ ಕೆಜಿ ಹದಿಮೂರು ಕೆಜಿ ಹಿಂಗೆ ಬರ್ತಾವೆ ಸರ್.
ಹಾಂ. ಅಲ್ಲೂ ತೆಗೆದಿದ್ದೀರಾ ನೀವು?
ಅಲ್ಲೂ ತೆಗ್ದಿದೀವಿ.
ಹಾಂ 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 ಹಾಂ.
ಗುಂಪು ಬಾಳೆ ಪದ್ಧತಿನಲ್ಲೇ ಹದಿಮೂರು ಕೆಜಿ ಹದಿನಾಲ್ಕು ಕೆಜಿ ಹಿಂಗೆಲ್ಲ ಬರ್ತಾವೆ
ಈ ಕೆಲವರು ಆ, ಗುಂಪು ಬಾಳೆ ಪದ್ಧತಿನಲ್ಲಿ ಬರೋದಿಲ್ಲ, ಭಾಳ ಕಮ್ಮಿ ಬರ್ತದೆ ಆ, ತೂಕ ಅಂತ ಎಲ್ಲ ಹೇಳ್ತಾರಲ್ಲ.
ಸರ್. ನಮ್ ರೈತರು ಏನಾಯ್ತಾರೆ ಅಂದ್ರೆ ಗುಂಪು ಬಾಳೆ ಪದ್ಧತಿ ಅಂತಂದ್ರೆ ಹಾಕ್ಬಿಟ್ಟು ಹೊಂಟೋದ್ರೆ ಆಗಲ್ಲ, ಅದು ಬರಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ಏನು ಆರ್ ಜನ ಅವ್ರೆ, ಆರ್ ಸಸಿಗಳಿದ್ದಾಗ ಆರ್ ಸಸಿಗೆ ಏನು ಮೇವು ಕೊಡ್ಬೇಕು, ಗೊಬ್ಬರ ಕೊಡ್ಬೇಕು, ಅದೆಲ್ಲ ಕೊಟ್ರೆ ಆಟೋಮೆಟಿಕ್ ಆಗಿ ಅದು ರಿಕವರಿ ಆಗುತ್ತೆ.
ಹ್ಮ್ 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 ಹ್ಮ್. ಅದಕ್ಕೆ ತಕ್ಕಂತೆ ಎಷ್ಟು ನೀವು ಹಾಕಿದಿರೋ ಅದಕ್ಕೆ ತಕ್ಕಂತೆ ಫುಡ್ ಮೇವು ಕೊಡಬೇಕು.
ತಕ್ ತಕ್ಕಂತೆ ನಮಗ್ ಫಲ ಕೊಡ್ತದೆ. ಮೇವು ಕೊಡ್ಬೇಕು ಸರ್.
ಆ ರೀತಿ ಇದು ಮಾಡ್ತಾ ಇದ್ದೀರಿ.
ಹೌದೌದು
ಆ, ಕೊನೆಯದಾಗಿ ಇದು ಬಾಳೆ ಬೆಳೆಯುವಂಥ ರೈತರಿಗೆ ಆ, ಯಾವ ಯಾವ ರೀತಿ ಮಾಡಿದ್ರೆ ಒಳ್ಳೇದು ಅಂತ ನೀವು ಸ- ಸೂ- ಸೂಚನೆ ಕೊಡೋಕೆ ಇಷ್ಟಪಡ್ತೀರಿ ಸರ್?
ಸರ್. ನಾನು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಎಲ್ಲಾ ಪದ್ಧತಿನೂ ಇಟ್ಕೋಬೇಕು.
ಹ್ಮ್ ಹ್ಮ್
ಈಗ ನೋಡಿ, ಒಂದೇ ಇಟ್ಕೊಂಡಿಲ್ಲ ನಾವು ರೈತರು.
ಹ್ಮ್
ಪ್ರತಿಯೊಬ್ಬ ರೈತರಿಗೂ ಹೇಳೋದು ಇಷ್ಟೇ, ಬಾಳೆ ಇಟ್ಕೊಂಡಿದ್ದೀನಿ, ತೆಂಗಿನ ಮರ ಐತೆ, ಅಲಸಂದೆ ಕಾಳು ಐತೆ, ನೆಕ್ಸ್ಟ್ ಬೇರೆ ಇನ್ನೊಂದು ಹಾಕ್ತೀನಿ.
ಹ್ಮ್ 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 ಹಾಂ
ಅವೆಲ್ಲ ರೈತನ್ಗೆ ಇಟ್ಕೊಂಡಾಗ ರೈತನ್ಗೆ ಬೆನಿಫಿಟ್ ಆಯ್ತದೆ.
ಹ್ಮ್ ಹ್ಮ್ ಹ್ಮ್.
ನಾವು ತಗಣಿ ಚೆಲ್ಲಿದ್ರೆ ತಗಣಿ ಒಂದೇ ಚೆಲ್ಲೋದು, ರಾಗಿ ನೆಟ್ರೆ ರಾಗಿ ಒಂದೇ ಮಾಡೋದಲ್ಲ,
ನೀವು ಬಹುಬೆಳೆ ಪದ್ಧತಿ ಮಾಡಬೇಕು ಅಂತ ನೀವು ಹೇಳೋದು.
ಬಹುಬೆಳೆ ಪದ್ಧತಿ ಮಾಡ್ಬೇಕು ಅಂತ ನಾವು ರೈತರಿಗೆ ಜಾಸ್ತಿ ವಿಶೇಷವಾಗಿ ಹೇಳೋದು ನನ್ನ ಅಭಿಪ್ರಾಯ ಸರ್.
ಹಾಂ ಹಾಂ ಹಾಂ. ಈ ರೀತಿ ಒಂದು ರೀತಿ ಸಮಗ್ರ ಕೃಷಿ ಟೈಪ್ನಲ್ಲಿ ಹ್ಮ್ ಬಹುಬೆಳೆ ಪದ್ಧತಿ ಮಾಡ್ಕೊಂಡು ಹೋಗ್ತಾ ಇರೋದು.
ಸಮಗ್ರ ಕೃಷಿಲಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಸರ್.
ಹಾಂ ಹಾಂ. ಸರಿ ಸರ್, ಆಯ್ ಆಯಿತು ಸರ್, ಧನ್ಯವಾದಗಳು.
ಸರಿ ಸರ್, ನಮಸ್ತೆ ಸರ್.
ಹಾಂ.